ತೆಲಂಗಾಣದ ರಿಯಲ್ ಎಸ್ಟೇಟ್ ಉದ್ಯಮಿಯ ಕಥೆ ಮುಗಿಸಿ ಶವವನ್ನು ಕೊಡಗಿನ ಸುಂಟಿಕೊಪ್ಪ ಬಳಿ ಸುಟ್ಟು ಹಾಕಿದ ಭೀಭತ್ಸ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರ ವಶದಲ್ಲಿದ್ದ ಆರೋಪಿತನೊಬ್ಬ ಗ್ರೇಟ್ ಎಸ್ಕೇಪ್ ಆಗಿದ್ದಾನೆ. ಪರಾರಿಯಾಗಿರುವ ಆರೋಪಿತನ ಪತ್ತೆಗಾಗಿ ಕೊಡಗು ಪೊಲೀಸ್ ಭರ್ಜರಿ ಕಾರ್ಯಾಚರಣೆ ಆರಂಭಿಸಿದೆ. ಪ್ರಕರಣದ ಮಹಜರಿಗಾಗಿ ಪೊಲೀಸರು ಬಂಧಿತ ಆರೋಪಿತ ಅಂಕುರ್ ರಾಣಾ ಎಂಬಾತನನ್ನು ಎರಡು ದಿನಗಳ ಹಿಂದಷ್ಟೇ ತೆಲಂಗಾಣಕ್ಕೆ ಕರೆದೊಯ್ಯುತ್ತಿದ್ದರು ಎನ್ನಲಾಗಿದೆ. ತೆಲಂಗಾಣದ ಉಪ್ಪಳ್ ಎಂಬಲ್ಲಿ ಪೊಲೀಸರ ಕಣ್ತಪ್ಪಿಸಿ ಆರೋಪಿತ ಪರಾರಿಯಾಗಿದ್ದಾನೆ ಎಂದು ಕೊಡಗು ಎಸ್ಪಿ ಕೆ ರಾಮರಾಜನ್ ತಿಳಿಸಿದ್ದಾರೆ. ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿತೆ ನಿಹಾರಿಕಾ, ಆಕೆಯ ಬಾಯ್ ಫ್ರೆಂಡ್ಗಳಾದ ನಿಖಿಲ್ ಮತ್ತು ಅಂಕುರ್ ರಾಣಾ ಎಂಬುವರನ್ನು ಬಂಧಿಸಲಾಗಿತ್ತು. ನಿಖಿಲ್ಗೆ ಕೋರ್ಟ್ ನ್ಯಾಯಾಂಗ ಬಂಧನ ವಿಧಿಸಿದ್ದು, ಉಳಿದಿಬ್ಬರ ಪೈಕಿ ಅಂಕುರ್ ರಾಣಾ ಗ್ರೇಟ್ ಎಸ್ಕೇಪ್ ಆಗಿದ್ದಾನೆ. ಈ ಬಗ್ಗೆ ಉಪ್ಪಳ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಪೊಲೀಸರು ಶೋಧ ಕಾರ್ಯ ಮುಂದುವರಿಸಿದ್ದು, ಹೆಚ್ಚುವರಿಯಾಗಿ ಕೊಡಗಿನ ಎರಡು ಪರಿಣತ ತಂಡಗಳು ಶೋಧ ಕಾರ್ಯದಲ್ಲಿ ತೊಡಗಿವೆ ಎಂದು ಎಸ್ಪಿ ಹೇಳಿದ್ದಾರೆ. ತೆಲಂಗಾಣದ ರಿಯಲ್ ಎಸ್ಟೇಟ್ ಉದ್ಯಮಿ ಐವತ್ನಾಲ್ಕರ ಪ್ರಾಯದ ರಮೇಶ್ ಎಂಬಾತನ ಕಥೆ ಮುಗಿಸಿದ್ದ ಆತನ ಎರಡನೇ ಪತ್ನಿ ನಿಹಾರಿಕಾ ಇದಕ್ಕಾಗಿ ತನ್ನಿಬ್ಬರು ಬಾಯ್ ಫ್ರೆಂಡ್ಗಳ ನೆರವು ಪಡೆದಿದ್ದಳು. ಈ ಮೂವರು ಪೊಲೀಸರ ಕಣ್ತಪ್ಪಿಸಲು ಶವವನ್ನು ದೂರದ ತೆಲಂಗಾಣದಿಂದ ಕೊಡಗಿನ ಸುಂಟಿಕೊಪ್ಪಕ್ಕೆ ಕಾರಿನಲ್ಲೇ ಸಾಗಿಸಿ ಪನ್ಯ ಎಸ್ಟೇಟ್ನಲ್ಲಿ ಸುಟ್ಟು ಹಾಕಿದ್ದರು. ಕೆಲವೇ ದಿನಗಳಲ್ಲಿ ಈ ಪೈಶಾಚಿಕ ಕೃತ್ಯವನ್ನು ಕೊಡಗು ಪೊಲೀಸರು ಯಶಸ್ವಿಯಾಗಿ ಭೇದಿಸಿ ಆರೋಪಿತರ ಹೆಡೆಮುರಿ ಕಟ್ಟಿದ್ದರು.